ಹಾಯ್, ಹಣ ಸಿಗೋದು ಕೇವಲ ಶ್ರಮದಿಂದ ಮಾತ್ರ ಅಲ್ಲ, ಇದು ಶಕ್ತಿ ಮತ್ತು ಮನಸ್ಸಿನ ಕೇಂದ್ರೀಕರಣದ ವಿಷಯನೂ ಹೌದು. ನ್ಯೂರೋಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ, ನಾವು ಯಾವ ವಿಷಯದ ಮೇಲೆ ನಿರಂತರವಾಗಿ ಯೋಚನೆ ಮಾಡ್ತೀವಿಯೋ ಅದೇ ವಿಷಯಗಳನ್ನ ನಮ್ಮ ಮೆದುಳಿನ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಗುರುತಿಸಿ ಅದಕ್ಕೆ ಸಂಬಂಧಪಟ್ಟ ಸಂದರ್ಭಗಳನ್ನ ನಮ್ಮ ಮುಂದೆ ತರುವಂತ ಕೆಲಸ ಮಾಡುತ್ತೆ. ಅದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ನೀವೇನಾದ್ರೂ ಯಾವಾಗ್ಲೂ ನನಗೆ ಹಣದ ಕೊರತೆ ಇದೆ ಅಂತಾನೆ ಅಂದ್ಕೊಳ್ತಾ ಇದ್ರೆ, ಆಗ ನಿಮ್ಮ ಮೆದುಳು ಅದನ್ನೇ ಸತ್ಯ ಅಂತ ಸಾಬೀತುಪಡಿಸಿಬಿಡುತ್ತೆ. ಅದೇ ನೀವು ಪ್ರತಿದಿನ ನಾನು ಸಮೃದ್ಧಿಯನ್ನ ಆಕರ್ಷಣೆ ಮಾಡ್ತಾ ಇದ್ದೇನೆ, ನನಗೆ ಅವಕಾಶಗಳು ಕಾಣಿಸ್ತಾ ಇದ್ದಾವೆ, ನಾನು ಸಂಪತ್ತಿಗೆ ಅರ್ಹನಾಗಿದ್ದೇನೆ ಅನ್ನೋ ಸಕಾರಾತ್ಮಕ ದೃಢೀಕರಣ ವಾಕ್ಯಗಳನ್ನ ಉಪಯೋಗಿಸಿದ್ರೆ ನಿಮ್ಮ ಮೆದುಳು ಸಂಪತ್ತಿನ ಮಾರ್ಗಗಳನ್ನ ತೋರಿಸೋಕೆ ಪ್ರಾರಂಭ ಮಾಡಿಬಿಡುತ್ತೆ. ಇದು ಮಾಯಾಜಾಲ ಅಲ್ಲ, ಇದು ಮನಸ್ಸಿನ ರೀಪ್ರೋಗ್ರಾಮಿಂಗ್. ಹಣ ನಿಮ್ಮ ದಿಕ್ಕಿನಲ್ಲಿ ಹರಿಬೇಕು ಅಂತಂದ್ರೆ ಮೊದಲು ನಿಮ್ಮ ಮನಸ್ಸು ಆ ಸಮೃದ್ಧಿಗೆ ಹೊಂದಾಣಿಕೆಯಾಗಿರ್ಬೇಕು. ಹಣವನ್ನ ಆಕರ್ಷಿಸೋ ಮೊದಲ ಹೆಜ್ಜೆ ಏನಪ್ಪಾ ಅಂದ್ರೆ, ನೀವು ಈಗಾಗಲೇ ಹಣನ ಹೊಂದಿದ್ದೀನಿ ಅನ್ನೋ ನಂಬಿಕೆ ಇಟ್ಕೊಳ್ಳೋದಾಗಿರುತ್ತೆ. ಈ ಮಾಹಿತಿ ನಿಮ್ಗೆ ಶಕ್ತಿಯುತ ಅಂತ ಅನ್ಸಿದ್ರೆ Aparimitaworld ಅನ್ನ ಫಾಲೋ ಮಾಡಿ ಮತ್ತೆ ಪ್ರತಿದಿನ ನಿಮಗೆ ಪ್ರೇರಣೆಯ, ಯಶಸ್ಸಿನ ತಂತ್ರಗಳ ಮತ್ತು ಜೀವನ ಬದಲಾಯಿಸುವ ಚಿಂತನೆಗಳನ್ನು ಪಡೆಯುವಂತಹ ಒಂದು ಅವಕಾಶಕ್ಕೆ ಸಿದ್ಧರಾಗಿ. ಇದು ನಿಮ್ಮ ಸಮೃದ್ಧಿಯ ಪಯಣದ ಆರಂಭ.